Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಸೂರ್ಯ ಮೀನಾ ಇಬ್ಬರು ಖುಷಿಯಾಗಿರ್ಬೇಕಾದ್ರೆ ಇವ್ರ ಖುಷಿಗೆ ಹೇಗಾದರೂ ಮಾಡಿ ತಣ್ಣೀರು ಎರಚ್ಬೇಕಲ್ಲ ಅಂತ ಕೋಪ ಮಾಡ್ಕೊಂಡು ಶಾಂತಿ ನೋಡ್ತಾ ಇರ್ತಾಳೆ. ಅಯ್ಯೋ ಬಿಡಿ ಅತ್ತೆ, ಹೋಗ್ಲಿ, ಗೆದ್ಕೊಂಬಂದಿದ್ದಾರೆ, ಖುಷಿಯಾಗಿದ್ದಾರೆ, ಇರಲಿ, ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ ಅಂತ ರೋಹಿಣಿ ಹೇಳ್ತಾರೆ. ಅಯ್ಯೋ ರೋಹಿಣಿ, ಹೋಗಿ ಹೋಗಿ ಪ್ರೈಸ್ ಅಮೌಂಟ ಅವರೇ ಬಿಟ್ಕೊಟ್ಟಿದ್ದೀರಲ್ಲ, ನೀವು ಇಷ್ಟೊಂದು ಓದ್ಕೊಂಡಿದ್ದೀರಾ, ಅವರಿಬ್ರು ಗೆಲ್ಲೋ ಥರ ಮಾಡಿದ್ದೀರಲ್ಲ, ನಿಜವಾಗ್ಲೂ ನಿಮಗೆ ಬುದ್ಧಿ ಇದೆಯಾ ಅಂತ ಶಾಂತಿ ಬೈತಾ ಇರ್ತಾರೆ. ಅತ್ತೆ ಅಲ್ಲಿ ಆ ಥರ ಪ್ರಶ್ನೆ ಕೇಳಿದ್ರು, ಈ ಸೂರ್ಯ ಮೀನಾ ಇದ್ದಾರಲ್ಲ, ಇವರಿಬ್ರು ತುಂಬ ಚೆನ್ನಾಗಿ ಉತ್ತರ ಕೊಟ್ಟರು, ಅದಕ್ಕೆ ಗೆದ್ಕೊಂಬಂದಿದ್ದಾರೆ, ಹೋಗ್ಲಿ ಬಿಡಿ ಅತ್ತೆ, ಏನು ಮಾಡೋಕ್ಕಾಗುತ್ತೆ. ಮನೋಜ್ ಇದ್ದಾರಲ್ಲ, ಏನೋ ಪ್ರಶ್ನೆ ಕೇಳಿದ್ರೆ ಏನೋ ಉತ್ತರ ಕೊಡ್ತಾ ಇದ್ರು ಅಂತ ರೋಹಿಣಿ ಹೇಳ್ತಾಳೆ. ಏಯ್ ಯಾಕೋ ಈಗ ಮಾಡಿದೆ, ಮೊದಲೇ ಹೇಳ್ ಕಳಿಸಿದ್ದೆ ಅಲ್ವಾ ನೀನೇ ಗೆಲ್ಬೇಕು ಅಂತ, ನೋಡಿದ್ರೆ ಹೋಗಿ ಹೋಗಿ ಸೋತ್ ಬಂದಿದೆಯಲ್ಲೋ, ನಿನ್ ಗೆಲುವನ್ನ ಅವ್ರಿಗೆ ಬಿಟ್ಕೊಟ್ಟು ಬಂದಿದೆಯಲ್ಲೋ ಅಂತ ಶಾಂತಿ ಹೇಳ್ತಾರೆ. ಹೋಗ್ಲಿ ಬಿಡಮ್ಮ, ಇವಾಗ ಆಗಿದ್ದಾಯ್ತು, ಎಷ್ಟು ಮಾತಾಡಿದ್ರು ಪ್ರಯೋಜನ ಇಲ್ಲ ಅಂತ ಮನೋಜ್ ಹೇಳ್ತಾನೆ. ಎಲ್ಲ ನನ್ನ ಕರ್ಮ, ಅವರಂತೂ ನನ್ನ ಹೊಟ್ಟೆ ಇನ್ನೂ ಎಷ್ಟು ಉರಿಸ್ತಾರೋ. ಆ ಸೂರ್ಯ ಮೀನಾ ಅಂತೂ ಸುಮ್ಮನೆ ಮಾತ್ರ ಇರಲ್ಲ, ಪದೇ ಪದೇ ನಾವು ಬೆಸ್ಟ್ ಜೋಡಿ ಹಾಗೆ ಹೀಗೆ ಅನ್ಕೊಂಡು ನನ್ನ ತಲೆ ತಿಂತಾರೆ, ನಂಗೆ ಹೊಟ್ಟೆ ಉರಿಸ್ತಾರೆ ಅಂತ ಕೋಪ ಮಾಡ್ಕೊಂಡು ಶಾಂತಿ ಹೇಳ್ತಾ ಇರ್ತಾರೆ. ಈ ಕಡೆ ಸೂರ್ಯ ಮೀನಾ ರೂಮ್ ಕಟ್ಟಕ್ಕೆ ಎಲ್ಲ ದುಡ್ಡನ್ನು ಕೂಡಿಡ್ತಾ ಇರ್ತಾರೆ. ರೀ, ನಮಗೆ ಬಂದಿರೋ ಪ್ರೈಸ್ ಅಮೌಂಟನ್ನು ಎತ್ತಿಡೋಣ, ಈ ರೂಮ್ ಕಟ್ಟಕ್ಕೆ ಸಹಾಯ ಆಗುತ್ತೆ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಅಯ್ಯೋ ಸರಿಯಾಗಿ ಹೇಳ್ದೆ ಮೀನಾ, ನಾನು ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ಈಗ ರೂಮ್ ಕಟ್ಟಕ್ಕೂ ದುಡ್ಡು ಬೇಕು, ಈ ದುಡ್ಡು ಬಂದಿದೆಯಲ್ಲ ಇದನ್ನ ಎತ್ತಿಡೋಣ ಅಂತ. ಆ ದೇವರೇ ಯಾವುದೋ ರೂಪದಲ್ಲಿ ಬಂದು ಈ ದುಡ್ಡನ್ನ ನಮ್ಮ ಕಷ್ಟ ನೋಡೋಕ್ಕಾಗದೆ ಕೊಡ್ಸಿರೋ ರೀತಿ ಇದೆ. ಹೇಗಾದರೂ ಮಾಡಿ ನಾವು ಇನ್ನೊಂದು ಸ್ವಲ್ಪ ದುಡ್ಡನ್ನ ಅಡ್ಜಸ್ಟ್ ಮಾಡಿ ನಾವು ಮಾತು ಕೊಟ್ಟಂಗೆ ಈ ರೂಮ್ನ ಕಟ್ಬಿಡೋಣ. ನಾನು ರೂಮನ್ನ ಕಟ್ಟಿಸೇ ಕಟ್ಟಿಸ್ತೀನಿ, ನೀನೇನು ಯೋಚನೆ ಮಾಡಬೇಡ ಮೀನಾ ಅಂತ ಸೂರ್ಯ ಹೇಳ್ತಿರ್ತಾನೆ. ಹೌದೌದು, ಕಟ್ಟಿಸ್ತಾನೆ ಕಟ್ಟಿಸ್ತಾನೆ, 1 ಲಕ್ಷದಲ್ಲಿ ತುಂಬ ಚೆನ್ನಾಗೇ ಕಟ್ಟಿಸ್ತಾನೆ. ನಾನು ತುಂಬ ದಿನದಿಂದ ಕೇಳ್ತಾನೇ ಇದ್ದೀನಿ, ರೂಮ್ ಕಟ್ಟಿಸ್ತಾನೆ ರೂಮ್ ಕಟ್ಟಿಸ್ತೀನಿ ಅಂತ ಹೇಳೋದನ್ನ, ಆದರೂ ಒಂದಿನಕ್ಕೂ ನೋಡಲೇ ಇಲ್ಲ. ಅಲ್ಲ, ಬರೀ ಬರೀ ಬಾಯಿ ಮಾತೇ ಆಯಿತು, ಅದು ಬಿಟ್ಟರೆ ಕೈಲಿಂದ ಏನೂ ಆಗಲ್ಲ ಅಲ್ವಾ ಅಂತ ಶಾಂತಿ ಹೇಳ್ದಾಗ, ಸಕ್ಕರೆ ಯಾರಿಗೆ ಹೇಳ್ತಾ ಇದೀಯಾ, ಈಗ ದುಡ್ಡಿಲ್ಲ ಅಷ್ಟೇ, ದುಡ್ಡು ಅಡ್ಜಸ್ಟ್ ಆದರೆ ಆದಷ್ಟು ಬೇಗ ಕಟ್ಟಿಸ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಮನೋಜು ಶಾಪಿಂಗ್ ಮಾಡ್ಕೊಂಡು ಬಟ್ಟೆ ತಗೊಂಡು ಬರ್ತಾನೆ. ಅಮ್ಮ ನಿನಗೋಸ್ಕರ ಅಂತ ಹೊಸ ಸೀರೆ ತಂದಿದ್ದೀನಿ ನೋಡಮ್ಮ. ಅಯ್ಯೋ ಮನೋಜ, ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಶಾಂತಿ ಹೇಳ್ತಾರೆ. ತುಂಬಾ ಕಾಸ್ಟ್ಲಿ ಏನೋ ಮನೋಜ ಅಂತ ಶಾಂತಿ ಕೇಳಿದಾಗ, ಹೌದಮ್ಮ, ನೀನು ಬಿಸ್ನೆಸ್ ಮ್ಯಾನ್ ತಾಯಿ, ನಿನಗೆ ಹೆಂಗಿರ್ಬೇಕೋ ಹಂಗೆ ತಂದಿದ್ದೀನಿ ಅಂತ ಮನೋಜ ಹೇಳ್ತಿರ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ರೋಹಿಣಿ ಬರ್ತಾರೆ. ರೋಹಿಣಿ, ನಿನಗೂ ಏನೋ ತಂದಿದ್ದೀನಿ, ಕಣ್ಮುಚ್ಚು ಅಂತ ಹೇಳಿದಾಗ ರೋಹಿಣಿಗೆ ತಾಳಿ ಸರ ತೋರಿಸಿದ ತಕ್ಷಣ ತುಂಬಾ ಖುಷಿ ಆಗುತ್ತೆ. ಏನಿದು ಮನೋಜ್, ನಿಜವಾಗ್ಲೂ ನನಗೋಸ್ಕರ ತಂದ್ರ ತಾಳಿ ಸರನ ಅಂತ ಕೇಳಿದಾಗ, ಹೌದು ರೋಹಿಣಿ, ನಿನ್ಗೋಸ್ಕರನೇ ತಂದೆ, ನೀನು ನನ್ಗೋಸ್ಕರ ಅಂತ ತಾಳಿ ಚೈನ್ ಅಡ ಇಟ್ಟು ದುಡ್ಡನ್ನ ಶ್ರುತಿಯವ್ರ ತಾಯಿ ಕೊಟ್ಟಿದ್ದೆ, ಅದಕ್ಕೆ ನಂಗೆ ತುಂಬಾ ಬೇಜಾರಾಗಿತ್ತು, ಅದಕ್ಕೆ ನಾನೇ ಹೋಗಿ ತಾಳಿ ಸರ ತಗೊಂಬಂದೆ, ಇಷ್ಟ ಆಯ್ತಾ ರೋಹಿಣಿ ಅಂತ ಮನೋಜ್ ಕೇಳಿದಾಗ, ನಿಜವಾಗ್ಲೂ ಮನೋಜ್, ನಾನು ಅನ್ಕೊಂಡೇ ಇರಲಿಲ್ಲ ನೀವು ಇದನ್ನು ಕೊಡಿಸ್ತೀರಾ ಅಂತ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ, ತುಂಬ ಚೆನ್ನಾಗಿದೆ ಅಂತ ರೋಹಿಣಿ ಹೇಳ್ತಾಳೆ. ನಾನು ಮಾತು ಕೊಟ್ಟಾಗೆ ನನ್ನ ಮಾತನ್ನ ಉಳಿಸ್ಕೊಂಡಿದ್ದೀನಿ. ಇನ್ನು ಮುಂದೆ ನೀನು ಈ ಅರಿಶಿನ ದಾರದಲ್ಲಿರೋ ಅವಶ್ಯಕತೆ ಇಲ್ಲ, ಈ ತಾಳಿನ ಹಾಕೊಂಡು ಆರಾಮಾಗಿರು ಅಂತ ಮನೋಜ್ ಹೇಳಿದಾಗ ನಿಜವಾಗ್ಲೂ ನಂಗೆ ನಂಬಕ್ಕೆ ಆಗ್ತಾ ಇಲ್ಲ, ತುಂಬ ಖುಷಿ ಆಗ್ತಿದೆ, ನೀವು ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೀರಾ. ಇನ್ನು ಕೆಲವರು ಇರ್ತಾರೆ ಬರೀ ಮಾತಾಡ್ತಾರಷ್ಟೇ, ಅವ್ರ ಕೈಲಿಂದ ಏನೂ ಆಗಲ್ಲ ಅಂತ ಹೇಳಿದ ತಕ್ಷಣ ಸೂರ್ಯ ಮತ್ತೆ ಮೀನಂಗೆ ತುಂಬ ಬೇಜಾರಾಗುತ್ತೆ. ಹೌದಮ್ಮ, ಎಲ್ಲರೂ ನಮ್ಮ ಮನೋಜನ್ ಥರನೇ ಇರೋಕ್ಕಾಗುತ್ತಾ? ಮಾತು ಕೊಟ್ಟಂಗೆ ನೋಡು ತಾಳಿನ ತಗೊಂಬಂದಿದ್ದಾನೆ, ಅದಕ್ಕಿಂತ ಮುಂಚೆ ಮಾತು ಕೊಟ್ಟವರು ಇನ್ನೂ ರೂಮೇ ಕಟ್ಸಿಲ್ಲ, ಇನ್ನು ತಾಳಿ ಸರ ಒಡವೆಗಳಂತೂ ಇಲ್ವೇ ಇಲ್ಲ ಅಂತ ಹೇಳಿ ಅಂತ ಶಾಂತಿ ಹೇಳ್ತಿರ್ತಾರೆ. ಇದನ್ನ ಕೇಳಿಸ್ಕೊಂಡು ಯಾಕತ್ತೆ ಈ ತರ ಮಾತಾಡ್ತೀರಾ, ಇವ್ರೇನೋ ದುಡ್ಡು ಬಂತು ಅಂತ ಹೋಗಿ ತಗೊಂಬಂದಿದ್ದಾರೆ, ಸೂರ್ಯ ಅವ್ರಿಗೂ ದುಡ್ಡು ಬಂದಿದ್ರೆ ಅದೇ ತರ ಹೋಗಿ ತಗೊಂಬರ್ತಾ ಇದ್ರು. ಇವರು ಕಾರ್ ಓಡಿಸ್ತಾರೆ, ಇವ್ರಿಗೂ ಒಂದ್ ಸ್ವಲ್ಪ ಸಮಸ್ಯೆ ಅನ್ನೋದು ಇರುತ್ತೆ, ಅದಕ್ಕೋಸ್ಕರ ಅಂತ ನಾನು ಇವರಿಗೆ ಯಾವುದೇ ಕಾರಣಕ್ಕೂ ನಾನು ಒತ್ತಾಯ ಮಾಡಲ್ಲ. ಯಾರೋ ಒಡವೆ ದುಡ್ಡು ಬಟ್ಟೆ ಎಲ್ಲ ತೊಗೊಂಬಂದ್ರು ಅಂತ ನಾನು ನೀವು ಹಾಗೆ ತರಬೇಕು ಅಂತ ಯಾವತ್ತೂ ಅವ್ರಿಗೆ ಒತ್ತಾಯ ಮಾಡಲ್ಲ. ನನ್ನ ಗಂಡ ನನಗೆ ಏನು ಮಾಡಬೇಕು ಅಂತ ಅದನ್ನ ಮಾಡೇ ಮಾಡ್ತಾರೆ ಅಂತ ಮೀನಾ ಹೇಳಿದಾಗ ಸೂರ್ಯಂಗೆ ತುಂಬ ಖುಷಿ ಆಗುತ್ತೆ. Thanks ಮೀನಾ ಅಂತ ಸೂರ್ಯ ಹೇಳಿದಾಗ, ಥ್ಯಾಂಕ್ಸಾ ಯಾಕ್ರಿ ಅಂತ ಮೀನಾ ಕೇಳ್ತಾಳೆ. ಯಾಕಂದ್ರೆ ನನ್ನ ಪರವಾಗಿ ನಿಂತ್ಕೊಂಡು ಅಷ್ಟೆಲ್ಲ ಮಾತಾಡ್ದಲ್ಲ ಅದಕ್ಕೆ ಅಂತ ಸೂರ್ಯ ಹೇಳಿದ ತಕ್ಷಣನೇ, ರೀ ಏನು ಮಾತಾಡ್ತಾ ಇದ್ದೀರಾ ನೀವು? ಒಬ್ಬ ಹೆಂಡತಿಯಾಗಿ ನಿಮ್ಮ ಪರವಾಗಿ ನಿಂತ್ಕೊಂಡು ಮಾತಾಡೋದು ನನ್ನ ಕರ್ತವ್ಯ. ನಾನು ಏನು ಮಾಡಬೇಕೋ ಅದನ್ನೇ ಮಾಡಿದ್ದೀನಿ, ನೀವು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ಮಾತಾಡಿದ್ರೆ ಮಾತಾಡ್ಕೊಳ್ಳಿ, ನೀವು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ ಅಂತ ಮೀನಾ ಹೇಳ್ತಾಳೆ. ರೋಹಿಣಿ ತುಂಬ ಖುಷಿಯಾಗಿ, ಮನೋಜ್ ಈ ದುಡ್ಡೆಲ್ಲ ಎಲ್ಲಿಂದ ಬಂತು, ಛಾಯಾ ಕೊಟ್ಟಿರೋ ದುಡ್ಡಿಂದ ಇದನ್ನೆಲ್ಲ ತೊಗೊಂಬಂದ್ರ ಅಂತ ರೋಹಿಣಿ ಕೇಳಿದಾಗ, ಇಲ್ಲ ರೋಹಿಣಿ, ಅದು ಕಾರ್ಡ್ ಇತ್ತಲ್ವಾ ಅದರಲ್ಲೇ ತೊಗೊಂಬಂದೆ, ನನಗೆ ಇದು ತುಂಬ ಇಷ್ಟ ಆಗಿತ್ತು, ಸಾರಿ ರೋಹಿಣಿ, ನಾನು ಸಾಲ ಮಾಡಿದ್ದೀನಿ ಅಂತ ಕೋಪ ಮಾಡ್ಕೋಬೇಡ ಅಂತ ಮನೋಜ್ ಹೇಳಿದಾಗ, ಇಲ್ಲ ಮನೋಜ್, ಹಾಗೆಲ್ಲ ಏನಿಲ್ಲ, ನೀವು ಚಿನ್ನನೇ ತೊಗೊಂಬಂದಿದ್ದೀರಾ, ಈ ವಾಚು ಕಾಸ್ಟ್ಲಿ ವಾಚು, ಇದನ್ನೇನಾದರೂ ವಾಪಸ್ ಕೊಟ್ಟರೆ ಸ್ವಲ್ಪನಾದರೂ ಅಮೌಂಟು ಬಂದೇ ಬರುತ್ತೆ, ನೀವೇನು ಯೋಚನೆ ಮಾಡಬೇಡಿ ಅಂತ ರೋಹಿಣಿ ಹೇಳಿದಾಗ, thanks Rohini, ನೀನು ಖುಷಿ ಪಟ್ಟಲ್ಲ ನನಗಷ್ಟೇ ಸಾಕು, ಮನೆಯವ್ರ ಮುಂದೆಲ್ಲ ನನ್ನ ನಂಬಿಕೆನ ಉಳಿಸ್ಕೊಂಡಿದ್ದೀನಿ ಅಂತ ಹೇಳಿ ಮನೋಜು ಖುಷಿ ಪಡ್ತಾನೆ. ರೋಹಿಣಿ ನಿನಗೂ ಸೀರೆ ತೊಗೊಂಬಂದಿದ್ದೀನಿ ತಗೋ ಅಂತ ಕೊಡ್ತಾನೆ ಮನೋಜ್. ರೋಹಿಣಿ ಮಾತ್ರ ಕ್ರಿಶ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಕ್ರಿಶ್ ಸ್ಕೂಲಿಗೆ ಫೀಸ್ ಕಟ್ಟಬೇಕು, ಜೊತೆಗೆ ಕೃಷ್ಣ ಇಲ್ಲಿ ಕರ್ಕೊಂಬರ್ಬೇಕು, ತುಂಬ ದುಡ್ಡು ಬೇಕಲ್ವಾ, ಮನೋಜ್ನ ಹೇಗೆ ಕೇಳೋದು ಅಂತ ರೋಹಿಣಿ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.